ಕಬ್ಬಿನ ಕಹಿ, ಕಬ್ಬಿನ ಕಹಿ. ಕಬ್ಬು ಬೆಳೆಗಾರನ ಬಿಟ್ಟು ಹಬ್ಬ ಮಾಡಲು ಮನಸ್ಸಾಗಬಾರದು. ಕಬ್ಬು ಬೆಳೆಗಾರನ ಬಿಟ್ಟು ಹಬ್ಬ ಮಾಡಲು ಮನಸ್ಸಾಗಬಾರದು. ಅವರ ಸಿಹಿ ಉಂಡು, ಅವರ ಸಿಹಿ ಉಂಡು ಅವರಿಗೆ ಕಹಿ ಆಗಬಾರದು, ಅವರಿಗೆ ಕಹಿ ಆಗಬಾರದು. ರೈತ ಸಂಕುಲ ಚಳುವಳಿಯಲ್ಲಿದ್ದಾಗ, ರೈತ ಸಂಕುಲ ಚಳುವಳಿಯಲ್ಲಿದ್ದಾಗ ಬರಹಗಾರನಿಗೆ ಚಳಿ ಹತ್ತಬಾರದು, ಬರಹಗಾರನಿಗೆ ಚಳಿ ಹತ್ತಬಾರದು. ಆಳೆತ್ತರದ ಕಬ್ಬು ಬೆಳೆದವಗೆ, ಆಳೆತ್ತರದ ಕಬ್ಬು ಬೆಳೆದವಗೆ ಆಳಿಗೊಂದು ಕಲ್ಲು ಒಗೆಯಬಾರದು, ಆಳಿಗೊಂದು ಕಲ್ಲು ಒಗೆಯಬಾರದು. ಆಳಿನೊಂದಿಗೆ ಆಳಾಗಿ ದುಡಿದವನ, ಆಳಿನೊಂದಿಗೆ ಆಳಾಗಿ ದುಡಿದವನ ಬಾಳನೆಂದು ಮುರಿಬಾರದು, ಬಾಳನೆಂದು ಮುರಿಬಾರದು. ರೈತನೊಬ್ಬ ಆತ್ಮಹತ್ಯೆಗೆ ಹೊರಟಾಗ, ರೈತನೊಬ್ಬ ಆತ್ಮಹತ್ಯೆಗೆ ಹೊರಟಾಗ ಬರಹಗಾರ ತನ್ನ ಆತ್ಮಚರಿತ್ರೆ ಬರೆಯಬಾರದು, ಬರಹಗಾರ ತನ್ನ ಆತ್ಮಚರಿತ್ರೆ ಬರೆಯಬಾರದು. ಭೂತಾಯಿಗೆ ನೀರು ಉಣಿಸಿದವನ, ಭೂತಾಯಿಗೆ ನೀರು ಉಣಿಸಿದವನ ಕಣ್ಣಲ್ಲಿ ನೀರು ಬರಬಾರದು, ನೀರು ಬರಬಾರದು. ಮಣ್ಣು ಮೆತ್ತಿದ ಕೈಗಳಲ್ಲಿ, ಮಣ್ಣು ಮೆತ್ತಿದ ಆತನ ಕೈಗಳಲ್ಲಿ ಬ್ಯಾಂಕಿನ ನೋಟಿಸು ಇರಬಾರ್ದು, ಬ್ಯಾಂಕಿನ ನೋಟಿಸು ಇರಬಾರ್ದು. ಸಹಕಾರಿ ಕಾರ್ಖಾನೆಗಳು ಮುಚ್ಚಿ, ಸಹಕಾರಿ ಕಾರ್ಖಾನೆಗಳೆಲ್ಲ ಮುಚ್ಚಿ ಸಹಕಾರಿ ಧುರೀಣರ ಕಾರ್ಖಾನೆಗಳು ತೆರೀಬಾರ್ದು, ಸಹಕಾರಿ ಧುರೀಣರ ಕಾರ್ಖಾನೆಗಳು ತೆರೀಬಾರ್ದು. ರೈತರ ಹಂಬಲಕ್ಕೆ ಬೆಂಬಲ ಆಗದೆ, ರೈತರ ಹಂಬಲಕ್ಕೆ ಬೆಂಬಲ ಆಗದೆ ಅವರ ಮತ ಪಡಿಬಾರದು, ಅವರ ಮತ ಪಡೆಯಬಾರದು. ರೈತರು ದೇವರೆಂದು ಭಾಷಣ ಮಾಡಿ, ರೈತರು ದೇವರೆಂದು ಭಾಷಣ ಮಾಡಿ ಅವರಿಗೆ ಪಾಷಾಣ ಕೊಡಬಾರದು, ಅವರಿಗೆ ಪಾಷಾಣ ಕೊಡಬಾರದು. ರೈತ ಸಂಘಗಳನ್ನು ಒಡೆದು, ರೈತ ಸಂಘಗಳನ್ನು ಒಡೆದು ಅವರ ಗಟ್ಟಿ ಮೊಸರನ್ನ, ರೈತರ ಗಟ್ಟಿ ಮೊಸರನ್ನ ಉಣಬಾರದು, ಉಣಬಾರದು. ಆಲಿಸಿದ ಎಲ್ಲರಿಗೂ ಧನ್ಯವಾದ.